ಫೆಬ್ರವರಿ 16ರಂದು ಗುರುಬಂಡೆ ನಿರ್ಮಾಣದ ಧೀರ ಸಾಮ್ರಾಟ ಚಲನಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಗೆ ಸಜ್ಜಾಗಿದೆ ಎಂದು ಗುರುಬಂಡೆ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತನ್ನಿ ಪ್ರೊಡಕ್ಷನ್ ಹೌಸ್ನಲ್ಲಿ ಗುರುಬಂಡೆ ನಿರ್ಮಿಸಿದ ಧೀರ ಸಾಮ್ರಾಟ ಚಲನಚಿತ್ರವು ಪವನ್ ಕುಮಾರ್ ನಿರ್ದೇಶನದ ಈ ಚಲನಚಿತ್ರವು ಫೆಬ್ರವರಿ 16ರಂದು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿದೆ. ಅದೇ ದಿನ ಕಲಬುರಗಿಯಲ್ಲಿಯೂ ಸಹ ಬಿಡುಗಡೆ ಆಗುತ್ತಿದೆ. ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಅದ್ವಿತಿ ಶೆಟ್ಟಿ, ನಾಗೇಂದ್ರ ಅರಸ್, ಸಂಕಲ್ಪ ಪಾಟೀಲ್, ಶೋಭರಾಜ್, ರಮೇಶ್ ಭಟ್, ಯತಿರಾಜ್, ಮನಮೋಹನ್ ರಾಯ್, ರವೀಂದ್ರನಾಥ್, ಶಂಕರ್ ಭಟ್ ಸೇರಿದಂತೆ ಅನೇಕರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಗುರುಬಂಡಿ ನಿರ್ಮಾಣದ ಎರಡನೇ ಚಲನಚಿತ್ರಕ್ಕೆ ಕಲಬುರಗಿ ಜನರ ಸಹಕಾರ ಬಹುಮುಖ್ಯ ಎಂದು ಮನವಿ ಮಾಡಿದರು.
ಎಲಿಮೆಂಟ್ರಿ ಅಂತೇಳಿ ಸಿನಿಮಾ 2018ರಲ್ಲಿ ನಿರ್ಮಾಣ ಮಾಡಿ ರಿಲೀಸ್ ಮಾಡಿದ್ವಿ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಸಪೋರ್ಟಿಂದ ಆ ಸಿನಿಮಾ ಕೂಡ ಚೆನ್ನಾಗಿ ಓಡ್ತು. ಇವಾಗ ಎರಡನೇ ಭಾಗವಾಗಿ ನನ್ನ ಧೀರ ಸಾಮ್ರಾಟ್ ಅಂತಕ್ಕಂಥ ಒಂದು ಸಿನಿಮಾ ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ತಮ್ಮೆಲ್ಲರ ಪ್ರೋತ್ಸಾಹದಿಂದ. ಸೊ ಫೆಬ್ರವರಿ 16ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಏನು ಮೇನ್ಲಿ ಏನಂತಂದರೆ, ಈ ಸಿನಿಮಾದ ಪವನ್ ಕುಮಾರ್ ಅಂತೇಳಿ ಡೈರೆಕ್ಟ್ರು, ಅದ್ವಿತಿ ಶೆಟ್ಟಿ ಅಂತೇಳಿ ಹೀರೋಯಿನ್ ಅವರು, ಹೀರೋ ಬಂದ್ಬಿಟ್ಟು ಸಂಕಲ್ಪ ಅಂತೇಳಿ, ಸುನೀಲ್ ಅಂತೇಳಿ ಅವರು ಒಂದು ಆರ್ಟಿಸ್ಟ್ ಮಾಡಿದ್ದಾರೆ ಗುಲ್ಬರ್ಗದವರು, ವಿಜಯ್ ಕುಮಾರ್ ಗೋತ್ಗಿ ಸರ್ ಅಂತೇಳಿ ಅವರು ಗುಲ್ಬರ್ಗದವ್ರು ಮಾಡಿದ್ದಾರೆ. ಅದಾಗ್ಬಿಟ್ಟು ನಾಗೇಂದ್ರ ಅರಸ್ ಸರ್ ಅಂತೇಳಿ ಇವ್ರ ಹತ್ರ 100ಕ್ಕಿಂತ ಹೆಚ್ಚು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಸುಮಾರು ಸುಂದರ ಅರಸ್ ಅವರು ಮಗ, ತುಂಬಾ ಇಂಡಸ್ಟ್ರಿಯಲ್ಲಿ ಒಂದು ಹೆಸರಿಗಿರ್ತಕ್ಕಂಥ ಟ್ಯಾಲೆಂಟೆಡ್ ವ್ಯಕ್ತಿಯವರು. ಸೊ ನಮ್ಮೆಲ್ಲ ಭಾಗದವರಿಗೆ ಮತ್ತು ಸಾಗರ್ ಅಂತೇಳಿ ಇಲ್ಲಿ ಕೊರಿಯೋಗ್ರಾಫರ್ ಗುಲ್ಬರ್ಗದವರು, ಇವರೆಲ್ರಿಗೂ ತೊಗೊಂಡು ನಾನು ಒಂದು ಸಿನಿಮಾ ಮಾಡಿದ್ದೀನಿ. ನಿಮ್ಮ ಭಾಗದ ಒಬ್ಬ ಕನ್ನಡ ಪರ ಹೋರಾಟಕ್ಕೂ ನಿಮ್ಮ ಸಪೋರ್ಟ್ ಇತ್ತು, ಮತ್ತು ಕಲಾವಿದರ ಸಂಘ ಮಾಡಿ ಇದು ಮಾಡಿದಾಗ, ಪ್ರೋಗ್ರಾಮ್ ಮಾಡಿದಾಗ ನೀವು ಸಪೋರ್ಟ್ ಮಾಡಿದ್ರಿ. ಸಿನಿಮಾಕ್ಕೂ ಮುಂಚೆಯಿಂದ ನಿಮ್ಮ ಪತ್ರಿಕೋದ್ಯಮದಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ. ಇದೇ ಫೆಬ್ರವರಿ 16ಕ್ಕೆ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ, ಶಂಕರ್ ಭಟ್ಟು, ಶೋಭರಾಜು, ಬಾಲರಾಜ್ ವಾಡಿ ಸರ್ ಆ್ಯಕ್ಚುಲಿ ಬರಬೇಕಾಗಿತ್ತು, ಒಂದು ಕಾರಣಾಂತರಗಳಿಂದ ಬಂದಿಲ್ಲ. ಸುಮಾರು ಜನ ಎಲ್ಲ ಸಿನಿಮಾ ಆರ್ಟಿಸ್ಟ್ನ ತೊಗೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಇದೇ ಫೆಬ್ರವರಿ 16ಕ್ಕೆ ರಿಲೀಸ್ ಆಗ್ತಿದೆ. ತಾವೆಲ್ಲರೂ ನೋಡಿ ಹರಸಿ ಹಾರೈಸ್ಬೇಕು. ತಮ್ಮೆಲ್ಲರ ಸಪೋರ್ಟ್ ಇಲ್ಲಿ ಇತ್ತಂದ್ರೆ ನಾವೆಲ್ಲ ನಮ್ಮ ಸ್ಥಳೀಯರು ಬೆಳೆಯೋಕೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತಾ, ಸಪೋರ್ಟ್ ಆಗುತ್ತಾ ಅಂತ ಈ ಮೂಲಕ ಕೇಳಿಕೊಳ್ತೇನೆ sir.
BM Max multi speciality ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ring ರಸ್ತೆ, Hagarga cross, Kalaburagi. Phone number 7090041785.